ಗೆಳೆಯರೇ, ಇವತ್ತು ನಾವು ಫೋನ್ಪೇ ಮ್ಯೂಚುವಲ್ ಫಂಡ್ನಲ್ಲಿ ಹಣವನ್ನು ಯಾವ ರೀತಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಫೋನ್ಪೇ ಮ್ಯೂಚುವಲ್ ಫಂಡ್ನಲ್ಲಿ ಯಾವ ರೀತಿ ಪ್ರೊಸೆಸ್ ಇದೆ ಅಂತ ನಾನು ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಫೋನ್ಪೇ ಆ್ಯಪ್ನ ಮೊದಲು ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನಾನು ಫೋನ್ಪೇ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಫೋನ್ಪೇನಲ್ಲಿ ಸ್ವಲ್ಪ ಕೆಳಗಡೆ ಹೋದ ನಂತರದಲ್ಲಿ ಇಲ್ಲಿ ಇನ್ವೆಸ್ಟ್ಮೆಂಟ್ನ ಬಗ್ಗೆ ಸಂಬಂಧಪಟ್ಟಂಥ ಆಪ್ಷನ್ಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಡಿಜಿಟಲ್ ಗೋಲ್ಡ್ ಅಂತ ಇದೆ, ಇನ್ಶೂರೆನ್ಸ್ ಅಂತ ಇದೆ, ಇಲ್ಲಿ ಲೋನು ಎಲ್ಲ ಆಪ್ಷನ್ ಇದೆ. ಇಲ್ಲಿ ಒಂದು ಮ್ಯೂಚುವಲ್ ಫಂಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಆಲ್ರೆಡಿ ನಾನು ಇಲ್ಲಿ ಯಾವುದೇ ರೀತಿಯಲ್ಲಿ ಇನ್ವೆಸ್ಟ್ ಮಾಡಿಲ್ಲ, ಜೀರೋ ಅಂತ ಮೇಲ್ಗಡೆ ಬರ್ತಾ ಇದೆ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ ನಂತರದಲ್ಲಿ ಅದೇ ಬ್ಯಾಲೆನ್ಸ್ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಮೇಲ್ಗಡೆ ಜೀರೋ ಅಂತ ಏನಿದೆ ಅಲ್ಲಿ ತೋರಿಸುತ್ತೆ. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ನಮ್ಮ ಬೇರೆ ಬೇರೆ ರೀತಿಯ ಒಂದು ಫಂಡ್ಸ್ಗಳು ಇಲ್ಲಿ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ಇರುತ್ತೆ. ಅಂದರೆ ಯಾವ್ಯಾವ ರೀತಿಯ ಫಂಡ್ಸ್ಗಳು ಅನ್ನೋದು ಇಲ್ಲಿ ನೋಡ್ತಾ ಇರ್ಬೋದು. ಗೋಲ್ಡ್ ಫಂಡ್ಸ್ ಅಂದರೆ ಗೋಲ್ಡ್ ಪ್ರೈಸ್ ಯಾವ ರೀತಿ ಜಾಸ್ತಿ ಆಗುತ್ತೆ ಅದರ ಪ್ರಕಾರ ಜಾಸ್ತಿ ಆಗುವಂಥ ಫಂಡ್ಗಳು ಇವು. ನಂತರದಲ್ಲಿ ಟ್ಯಾಕ್ಸ್ ಸೇವರ್ ಅಂತ ಇದೆ. ಹಾಗೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಇಲ್ಲಿದೆ ನೋಡಿ, large cap, small cap, mid cap ಅಂತ ಎಲ್ಲ ಇರುತ್ತೆ. ನಾವಿಲ್ಲಿ ಸ್ಮಾಲ್ ಕ್ಯಾಪ್ ಅಂದರೆ ನನ್ನ ಫೇವ್ರೇಟ್ ಸ್ನೇಹಿತರೆ, ಅದಕ್ಕಾಗಿ ಸ್ಮಾಲ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಕಂಪನಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸ್ಮಾಲ್ ಕ್ಯಾಪ್ ಅಂದರೆ ಸಣ್ಣ ಕಂಪನಿಗಳು, ಅವು ಬೆಳೆಯುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕಾಗಿ ಅದರಲ್ಲಿ ನಮ್ಮ ಹಣ ಅನ್ನೋದು ಬೆಳೆಯುವಂಥ ಸಾಧ್ಯತೆ ಅನ್ನೋದು ಜಾಸ್ತಿ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಒಂದು ಕಂಪ್ನಿನ ಇಲ್ಲಿ ನೋಡ್ಬೋದು. ಈ ರೀತಿ ಒಂದು ಹೊಸ ಕಂಪ್ನಿನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ಹೊಸ ಕಂಪ್ನಿಗಳು ಬೇಗನೆ ಬೆಳವಣಿಗೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಆಲ್ರೆಡಿ ಬೆಳವಣಿಗೆ ಆದಂಥ ಕಂಪ್ನಿಗಳಿಗೆ ನಾವು ಇನ್ವೆಸ್ಟ್ ಮಾಡಿದರೆ ಸ್ವಲ್ಪ ಅಲ್ಲಿ ನಮಗೆ ಕಡಿಮೆ ರಿಟರ್ನ್ ಸಿಗುತ್ತೆ. ಇಲ್ಲಿ ನಾವು 100 ರುಪೀಸ್ಗಿಂತ ಜಾಸ್ತಿ ನೋಡ್ಬೋದು. 1,000 ರೂಪಾಯಿ ಕೂಡ ನಾವು ಇಲ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಎವ್ರಿ ಮಂತ್ ಬೇಕಾದರೆ ಮಾಡ್ಬೋದು, ಇಲ್ಲಾಂದರೆ ಒನ್ ಟೈಮ್ ಕೂಡ ಮಾಡಬಹುದು. ನಾನಿಲ್ಲಿ ಎವ್ರಿ ಮಂತ್ ಇನ್ಸ್ಟಾಲ್ಮೆಂಟನ್ನು ಮಾಡೋದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಇನ್ವೆಸ್ಟ್ ನಾವು ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಈ ರೀತಿ ಇನ್ವೆಸ್ಟ್ ಮಾಡ್ಕೋಬೇಕು. ನಂತರದಲ್ಲಿ ಇಲ್ಲಿ ನೋಡಬಹುದು, ಓವರ್ 18 ಇಯರ್ಸ್ ಅಂತ ಇದೆ, ಅಂಡರ್ 18 ಇಯರ್ಸ್ ಅಂತ ಇದೆ. ಓವರ್ 18 ಇಯರ್ಸ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ಇಲ್ಲಿ ನಾಮಿನಿ ಆ್ಯಡ್ ಮಾಡುವಂಥ ಆಪ್ಷನ್ ಸ್ನೇಹಿತರೆ. ನಮ್ಮ ಒಂದು ಮ್ಯೂಚುವಲ್ ಫಂಡ್ಗೆ ನಾವು ನಾಮಿನಿ ಆ್ಯಡ್ ಮಾಡಬೇಕು ಅಂದರೆ ಆ ಒಂದು ಮ್ಯೂಚುವಲ್ ಫಂಡ್ ಹೋಲ್ಡರ್ಗೆ ಏನಾದರೂ ಆದರೆ, ಡೆತ್ ಎಲ್ಲ ಆದರೆ ಆ ನಾಮಿನಿ ಈ ಒಂದು ಮ್ಯೂಚುವಲ್ ಫಂಡ್ನಲ್ಲಿರುವಂಥ ಹಣವನ್ನು ಅವರು ಕ್ಲೇಮ್ ಮಾಡ್ಕೋಬಹುದು. ಅದಕ್ಕಾಗಿ ಆ ಒಂದು ಸೆಕ್ಯೂರಿಟಿ ದೃಷ್ಟಿಯಿಂದ ಈ ಒಂದು ನಾಮಿನಿ ಆಪ್ಷನನ್ನು ಅವರು ಕೊಟ್ಟಿರ್ತಾರೆ. ಇದರಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ, ಆಧಾರ್ ನಂಬರ್ನ ಕೊನೆಯ 4 ಅಂಕೆಗಳನ್ನ ಹಾಕಬೇಕು, ಅವ್ರ ಹೆಸರನ್ನ ಹಾಕಬೇಕು, ಹಾಗೆ ಕೆಲವೊಂದಿಷ್ಟು ಡೀಟೇಲ್ಸ್ನ ಹಾಕಿ ಇಲ್ಲಿ ಸೇವ್ ಮಾಡಬೇಕಾಗುತ್ತೆ. ಅಂದರೆ ನಾವು ಯಾರನ್ನ ನಾಮಿನಿಯಾಗಿ ಕೊಡ್ತಾ ಇದ್ದೀವಿ ಅವರ ಒಂದು ಡೀಟೇಲ್ಸ್ನ ಮೊದಲು ಸೇವ್ ಮಾಡಬೇಕು. ಇದು ಒನ್ ಟೈಮ್ ಮಾತ್ರ, ನೀವು ಪ್ರತಿ ಸಲ ಇನ್ವೆಸ್ಟ್ಮೆಂಟ್ ಮಾಡುವಾಗ ಕೇಳೋದಿಲ್ಲ. ನಂತರದಲ್ಲಿ OTP ಬರುತ್ತೆ ಸ್ನೇಹಿತರೆ. OTPನ ಹಾಕಿ ನಾವು ವೆರಿಫೈ ಮಾಡಬೇಕು. ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಅಂದರೆ ಒನ್ ಟೈಮ್ ಇದು, ನಾವು ಫಸ್ಟ್ ಟೈಮ್ ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀವಿ ಆ ಸಮಯದಲ್ಲಿ ಮಾತ್ರ ನಮಗೆ ಆ ಒಂದು ನಾಮಿನಿ ಕೇಳುತ್ತೆ. ನಂತರದಲ್ಲಿ ಇಲ್ಲಿ ಬ್ಯಾಂಕ್ ಅಕೌಂಟ್ ತೋರಿಸ್ತಾ ಇದೆ ಸ್ನೇಹಿತರೆ. ಬ್ಯಾಂಕ್ ಅಕೌಂಟ್ ಮೂಲಕ ನಾವು ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿಬಿಟ್ಟು ಹಣವನ್ನು ನಾವು ಪೇಮೆಂಟ್ ಮಾಡಿದ ನಂತರದಲ್ಲಿ ಇದು ಪ್ರತಿ ತಿಂಗಳು 100 ರುಪೀಸ್ ಅನ್ನೋದು ಕಟ್ ಆಗೋದಕ್ಕೆ ಇದು ಮ್ಯಾಂಡೇಟ್ನ ತಗೊಳುತ್ತೆ. ಈ ರೀತಿ ನಾವು ಒಂದು 100 ರುಪೀಸ್ ಪ್ರತಿ ತಿಂಗಳು ಈಗ ಕಟ್ ಆಗ್ತಾ ಹೋಗುತ್ತೆ. ಹಾಗೆ ಮ್ಯೂಚುವಲ್ ಫಂಡ್ನಲ್ಲಿ ಬೆಳವಣಿಗೆ ಕೂಡ ಆಗ್ತಾ ಇರುತ್ತೆ, ಹಾಗೆ ನಮ್ಮ ಒಂದು ಇನ್ವೆಸ್ಟ್ಮೆಂಟ್ ಕೂಡ ಆಗ್ತಾ ಇರುತ್ತೆ. ಈ ರೀತಿ ನಾವು SIPನ ಮಾಡ್ಕೋಬಹುದು. ಇದರ ಒಂದು ಸ್ಟೇಟಸ್ನ ತಿಳಿಯೋದಕ್ಕೆ ನಾವು ಏನು ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಈಗ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನೋದು ಸಕ್ಸಸ್ ಆಗಿದೆ.
ಮತ್ತೆ ಇಲ್ಲಿ ಮ್ಯೂಚುವಲ್ ಫಂಡ್ ಆಪ್ಷನ್ನ ಫೋನ್ಪೇನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮ್ಯೂಚುವಲ್ ಫಂಡ್ ಆಪ್ಷನ್ನಲ್ಲಿ ಹೋಗಬೇಕು. ಹೋಗಿದ ತಕ್ಷಣದಲ್ಲಿ ಇಲ್ಲಿ ಮೇಲ್ಗಡೆ ನಮ್ಮ ಬ್ಯಾಲೆನ್ಸ್ ತೋರಿಸುತ್ತೆ. ಯಾಕೆಂದರೆ ನಾನು ಇದೀಗ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಇನ್ನೂ ಕೂಡ ಅದು ಸಕ್ಸಸ್ ಆಗಿಲ್ಲ. ಅದು ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನೋದು ಸಕ್ಸಸ್ ಆಗೋದಕ್ಕೆ 3ರಿಂದ 4 ದಿನ ತಗೊಳುತ್ತೆ, ವರ್ಕಿಂಗ್ ಡೇಸ್ ತಗೊಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಈಗ ಅಮೌಂಟ್ ಹಾಕಿರುವಂಥ ಆರ್ಡರ್ನ ನಾವು ನೋಡ್ಬೋದು. ಇಲ್ಲಿ ನೋಡಿ, ಮೈ ಆರ್ಡರ್ಸ್ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ನಾವು ಇಲ್ಲಿ ನೋಡ್ಬೋದು, ನಾನು 100 ರುಪೀಸ್ ಹಾಕಿರುವಂಥ ಆರ್ಡರ್ ಇಲ್ಲಿ ತೋರಿಸ್ತಾ ಇದೆ. ಅದು ಇನ್ನೂ ಅಂಡರ್ ಪ್ರೊಸೆಸ್ನಲ್ಲಿ ತೋರಿಸುತ್ತೆ. ಒಂದು 3ರಿಂದ 4 ದಿನ ವರ್ಕಿಂಗ್ ಡೇಸ್ ನಂತರದಲ್ಲಿ ಅದು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದ ನಂತರದಲ್ಲಿ ಬ್ಯಾಲೆನ್ಸ್ ಮೇಲ್ಗಡೆ ತೋರಿಸುತ್ತೆ. ಇಲ್ಲಿದೆ ನೋಡಿ, ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ. ಇನ್ ಪ್ರೋಗ್ರೆಸ್ ಅಂದರೆ ಇನ್ನೂ ಕೂಡ ಸಕ್ಸಸ್ಫುಲ್ ಆಗಿ ಒಂದು ಇನ್ವೆಸ್ಟ್ಮೆಂಟ್ ಆಗಿಲ್ಲ. ಸಕ್ಸಸ್ಫುಲ್ ಆಗಿ ಇನ್ವೆಸ್ಟ್ಮೆಂಟ್ ಆದ ನಂತರದಲ್ಲಿ ಮೇಲ್ಗಡೆ ಏನು 0 ಅಂತ ತೋರಿಸ್ತಾ ಇತ್ತು, ಆ ಒಂದು ಬ್ಯಾಲೆನ್ಸಲ್ಲಿ ಅದು ಅಪ್ಡೇಟ್ ಆಗುತ್ತೆ. ಈ ರೀತಿ ನಾವು ಫೋನ್ಪೇ ಮ್ಯೂಚುವಲ್ ಫಂಡಲ್ಲಿ ಹಣ ಇನ್ವೆಸ್ಟ್ ಮಾಡ್ಬೋದು.